ಇಲ್ಲಿರುವಂಥ ಎಲ್ಲ ಲೇಖಕರಿಗೂ ದೀಪಾವಳಿ ಸಂಚಿಕೆಗಳ ಋಣ ಇದೆ. ಪ್ರಜಾವಾಣಿ ಬಳಗದ ನನಗಂತೂ ಒಂದು ಕಾಲದಲ್ಲಿ ಈ ಮ್ಯಾಗಝಿನ್ ಮಾರೋ ಅಂಗಡಿಗಳೆಲ್ಲ ನಮ್ಮ ಸಂಬಂಧಿಕರ ಹಾಗೆ ಕಾಣ್ತಿದ್ರು. ಯಾಕಂದ್ರೆ ಯಾವ್ದಾದ್ರು ಒಂದು ಕತೆ ಯಾವುದೋ ಅಲ್ಲಿ ತೂಗ್ತಿರುವ ಯಾವುದೋ ಸುಧಾದಲ್ಲಿ ಒಂದು ಕತೆ ಬಂದಿತ್ತು, ಅಥವಾ ಮತ್ಯಾವುದೋ ತುಷಾರದಲ್ಲಿ ಒಂದು ಕತೆ ಬಂದಿತ್ತು. ಅಂದರೆ ಆ ಮ್ಯಾಗಝಿನ್ಗಳ ತೋರಣ ಇರುವಂಥ ಬಿಸ್ಕಿಟ್ ಅಂಗಡಿಗಳು, ಗೂಡಂಗಡಿಗಳು ಅವು ಕೂಡ ನಮಗೆ ಬಹಳ ಆಪ್ತ ಅನಿಸಿದ್ದು ನನಗೆ ಇದರಿಂದ. ಆಮೇಲೆ ಎಂ ಜಿ ರೋಡು, ನಮಗೆ ರಾಜ್ಕುಮಾರ್ ಸಿನಿಮಾಗಳಲ್ಲಿ ಎಂ ಜಿ ರೋಡ್ ಅಂದರೆ ಒಂಥರ ಅವನು ಸಿಟಿಗೆ ಬಂದಾಗ ಒಂದು ಸ್ಟೇಟ್ ಬ್ಯಾಂಕ್ದು ಒಂದು ದೊಡ್ಡ shot, long shot, aerial shot, ಆಮೇಲೆ ಸೀದಾ ಎಂ ಜಿ ರೋಡು. ಅದು ನಮಗೆ ಎಂ ಜಿ ರೋಡ್ ಆಪ್ತ ಆಗಿದ್ದು ಅದಕ್ಕಲ್ಲ, ನಮಗೆ ಎಂ ಜಿ ರೋಡ್ ಆಪ್ತ ಆಗಿದ್ದು ಹದಿನಾರು ಎ ಮಹಾತ್ಮ ಗಾಂಧಿ ರಸ್ತೆ, ಬೆಂಗಳೂರು, because ಅದು ಪ್ರಜಾವಾಣಿಯ ವಿಳಾಸ. ನಾವು ಕತೆ ಕಳಿಸಿದ್ರೆ ವಾಪಸ್ ಬರೋದು ಅದೇ ವಿಳಾಸದಿಂದ. ಅಯ್ಯೊಬ್ಬ, ನನಗೆ ಆ ಪ್ರಜಾವಾಣಿಯ ಲಕೋಟೆ ಅಂದರೆ ಈಗಲೂ ಕೈಕಾಲು ನಡುಗ್ತದೆ ನನಗೆ. ಯಾಕಂದ್ರೆ ಆಗ ತುಂಬ ಉದಾರಿಗಳಾಗಿದ್ದರು, ಅಂದರೆ ಅಸ್ವೀಕೃತವನ್ನು ವಾಪಸ್ ಕಳಿಸುವಂಥ ಒಂದು ಸತ್ಸಂಪ್ರದಾಯ ಇತ್ತು ಆಗ. ಕತೆಗಳು ರಿಜೆಕ್ಟ್ ಆದರೆ ವಾಪಸ್ ಬರ್ತಿತ್ತು. ನನಗೆ ಆ ಪೋಸ್ಟ್ ಮನ್ ಬರುವಾಗಲೇ ಗೊತ್ತಾಗ್ತಿತ್ತು ಕತೆ ವಾಪಸ್ ಬಂದಿದೆ ಅಂತ. ಅವನ ನಡಿಗೆಯಲ್ಲೇ ನನಗೆ ಯಮದೂತನ ಹಾಗೆ ಕಾಣ್ತಾ ಇದ್ದವನು. ಕತೆಗಳನ್ನು ವಾಪಸ್ ತಗೊಂಡು ಬಂದಂಥ ಪ್ರಜಾವಾಣಿ ಲಕೋಟೆ ಅಂತದ್ದು. ಈ ಥರ ಅಂದ್ರೆ ಆ ಪ್ರಜಾವಾಣಿ ಅಥವಾ ಪ್ರಜಾವಾಣಿ ಅಂತಲ್ಲ, ಅದು ಯಾವುದೇ ಪತ್ರಿಕೆಗಳ ಜೊತೆಗಿನ ಸಂಬಂಧ ಒಂದು ಅನಾಮಿಕವಾಗಿತ್ತು. ಯಾಕಂದ್ರೆ ನಾವು ಯಾವ ಯಾವ ಯಾವಾಗಲೂ ಆ ಕಚೇರಿಗೆ ಹೋಗಿರ್ಲಿಲ್ಲ. ಎಲ್ಲೋ ಗೋಕರ್ಣದಲ್ಲಿ, ಎಲ್ಲೋ ಸುಳ್ಯದಲ್ಲಿ, ಎಲ್ಲೋ ಮುದ್ದೇಬಿಹಾರದಲ್ಲಿ, ಎಲ್ಲೋ ಬಾಗಲಕೋಟೆಯಲ್ಲಿ, ಎಲ್ಲೆಲ್ಲೋ ನಿಂತ್ಕೊಂಡು ನಾವು ಈ ಪತ್ರಿಕೆಯಾಲಯ ಜೊತೆಗೆ ಒಂದು ಸಂಬಂಧ ಅನಾಮಿಕವಾದಂಥ.